ನಮಸ್ತೆ ವೀಕ್ಷಕರೇ, LUCKY MEDIA KANNADA YouTube ಚಾನಲ್ಗೆ ಸ್ವಾಗತ. ಇವತ್ತು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ವೀಕ್ಷಕರೇ, ಇನ್ನೇನು ಕೆಲವೇ ದಿನಗಳಲ್ಲಿ ಸಿದ್ದರಾಮಯ್ಯನವರ ಸಂಪುಟ ಸಚಿವ ಸಂಪುಟ ಪುನರಚನೆ ಆಗಲಿದೆ. ಸೊ ಸಿದ್ದರಾಮಯ್ಯನವರ ಸಂಪುಟಕ್ಕೆ ಯಾರು ಇನ್ ಆಗಲಿದ್ದಾರೆ, ಯಾರು ಔಟ್ ಆಗಲಿದ್ದಾರೆ, ಯಾರು ತಮ್ಮ ಸಚಿವ ಸ್ಥಾನವನ್ನು ಕಳೆದುಕೊಳ್ಳಲಿದ್ದಾರೆ, ಯಾವ ಶಾಸಕರಿಗೆ ಸಚಿವ ಸ್ಥಾನದ ಭಾಗ್ಯ ಸಿಗಲಿದೆ ಅನ್ನುವಂತಹ ಎಕ್ಸ್ಕ್ಲೂಸಿವ್ ಇನ್ಫಾರ್ಮೇಷನ್ ನಾನು ತೊಗೊಂಬಂದಿದ್ದೀನಿ. ಸೊ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ ಅಂತ ಹೇಳ್ತಾ, ಸೊ ಯಾರಿನ್ನೂ ನಮ್ಮ LUCKY MEDIA KANNADA YouTube channel subscribe ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ, ಇನ್ನೇನು ಸಿದ್ದರಾಮಯ್ಯನವರ ಸರ್ಕಾರ ಎರಡೂವರೆ ವರ್ಷಗಳನ್ನು ಮೀರ್ತಾ ಇದೆ ಅಂತ ಹೇಳ್ಬೋದು. ಸೊ ಈ ಸಂದರ್ಭದಲ್ಲಿ ಆಲ್ರೆಡಿ ಸಚಿವ ಸಂಪುಟಕ್ಕೆ ಸದಸ್ಯರ ಶಾಸಕರನ್ನು ನೇಮಕ ಮಾಡಿಕೊಂಡು ಎರಡೂವರೆ ವರ್ಷ ಹತ್ತತ್ರ ಆಗ್ತಿದೆ. ಸೊ ಈ ಮುಖಾಂತರ ಕಾಂಗ್ರೆಸ್ನಲ್ಲಿ ಒಂದು ರೀತಿಯಾದಂತಹ ಕೂಗು ಬಲವಾಗಿ ಕೇಳ್ತಾ ಇದೆ, ಸಚಿವ ಸಂಪುಟ ಪುನರಚನೆ ಆಗಬೇಕು, ಈ ಮುಖಾಂತರ ಇರ್ತಕ್ಕಂತಹ ಸಚಿವರನ್ನ ಕೈ ಬಿಡಬೇಕು, ಕೆಲವು ಶಾಸಕರಿಗೆ ಅವಕಾಶ ಕೊಡಬೇಕನ್ನುವಂತಹ ಕೂಗು ಜಾಸ್ತಿ ಆಗ್ತಾ ಇದೆ. ಈ ಮುಖಾಂತರ ಕಾಂಗ್ರೆಸ್ನ ರಾಜಕೀಯ ಪಡಸಾಲೆಯಲ್ಲಿ ಕೇಳಿ ಬರ್ತಾ ಇರ್ತಕ್ಕಂತಹ ಮಾಹಿತಿಯನ್ನು ನಾವು ತಗೊಳ್ತಾ ಇದ್ದೀವಿ. ಸೊ ಈ ಮುಖಾಂತರ ಕಾಂಗ್ರೆಸ್ನ ಪಡಸಾಲೆಯಲ್ಲಿ ಯಾವ ಸಚಿವರನ್ನು ಕೈ ಬಿಡಲಾಗ್ತಾ ಇದೆ, ಯಾವ ಶಾಸಕರಿಗೆ ಸಚಿವದ ಭಾಗ್ಯ ಸಿಗಲಿದೆ ಅನ್ನುವಂತಹ ಡಿಸ್ಕಷನ್ ಆಗಿದೆ. ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿ ಇರುತ್ತೆ. ಸೊ ನೋಡ್ತಾ ಹೋಗಿ ಸ್ನೇಹಿತರೆ, ಕೆಲವು ಒಬ್ಬೊಬ್ಬನೇ ಒಬ್ಬೊಬ್ಬರ ವಿಷಯವನ್ನು ಕೂಡ ಹೇಳ್ತಾ ಹೋಗ್ತೀನಿ. ಸೊ ಯಾರ ಯಾವ ಶಾಸಕರಿಗೆ ಸಚಿವ ಸ್ಥಾನದ ಭಾಗ್ಯ ಇದೆ ಅನ್ನುವಂಥದ್ದು ಮೊದಲನೇದಾಗಿ ನೋಡ್ತಾ ಹೋಗೋಣ. ಸಿದ್ದರಾಮಯ್ಯರ ಸಚಿವ ಸಂಪುಟದಿಂದ ಯಾರನ್ನ ಕೈ ಬಿಡಲಾಗ್ತಾ ಇದೆ? ಸೊ ಮೊಟ್ಟ ಮೊದಲನೇ ಬಾರಿಗೆ ಹೆಸರು ಬರ್ತಾ ಇದೆ ಎಂ ಸಿ ಸುಧಾಕರ್. ಉನ್ನತ ಶಿಕ್ಷಣ ಸಚಿವರಾಗಿರುವಂತಹ ಎಂ ಸಿ ಸು ಎಂ ಸಿ ಸುಧಾಕರ್ ಅವರನ್ನು ಕೂಡ ನಿಷ್ಕ್ರಿಯ ಸಚಿವರ ಪಟ್ಟಿಯಲ್ಲಿ ಇವರ ಹೆಸರು ಟಾಪಲ್ಲಿದೆ. ಸೊ ಈ ಮುಖಾಂತರ ಎಂ ಸಿ ಸುಧಾಕರ್ ಅವರನ್ನ ಸಚಿವ ಸಂಪುಟದಿಂದ ಕೈ ಬಿಡಲಾಗುತ್ತೆ ಅನ್ನುವಂತಹ ಮಾಹಿತಿ ಕೇಳಿ ಬರ್ತಾ ಇದೆ. ಇವರು ಕೂಡ ಯಾವುದೇ ರೀತಿಯಾದಂತಹ ಆಕ್ಟಿವ್ ಇಲ್ಲ. ಈ ಸಚಿವರು ತಮ್ಮ ಒಂದು ಇಲಾಖೆಗೆ ಸಂಬಂಧಪಟ್ಟಾಗ ಯಾವುದೇ ರೀತಿಯಾದಂತಹ ಇಂಪ್ರೂವ್ಮೆಂಟ್ಸ್ ಅನ್ನು ತೋರಿಸ್ತಾ ಇಲ್ಲ ಅನ್ನುವಂಥದ್ದು ಕೇಳಿ ಬರ್ತಾ ಇದೆ. ಇನ್ನು ಎರಡನೇ ಹೆಸರು ಮಧು ಬಂಗಾರಪ್ಪ. ಸೊರಬ ಕ್ಷೇತ್ರದಿಂದ ಆಯ್ಕೆಯಾಗಿರ್ತಕ್ಕಂತಹ ಮಧು ಬಂಗಾರಪ್ಪ ಅವರು ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣಾಗಿರಾಗಿ ಸಚಿವ ಸಚಿವರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಸೊ ಇವರ ಕಾರ್ಯವೈಖರಿನೂ ಕೂಡ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಅನಿಸ್ತಾ ಇಲ್ಲ. ಸೊ ಈ ಮುಖಾಂತರ ಮಧು ಬಂಗಾರಪ್ಪರವರನ್ನು ಕೂಡ ಸಚಿವ ಸಂಪುಟದಿಂದ ಕೈ ಬಿಡಲಾಗ್ತಿದೆ ಅನ್ನುವಂತಹ ಮಾಹಿತಿ ಕಾಂಗ್ರೆಸ್ನ ಪಡಸಾಲೆಯಲ್ಲಿ ಕೇಳಿ ಬರ್ತಾ ಇದೆ ಸ್ನೇಹಿತರೆ. ಸೊ ನೋಡಬೇಕಾಗುತ್ತೆ ಅನ್ನುವಂಥದ್ದು. ಇನ್ನು ಮೂರನೇ ಹೆಸರು ಯಾವುದಪ್ಪ ಅಂತಂದ್ರೆ ರಹೀಂ ಖಾನ್, ಪೌರಾಡಳಿತ ಸಚಿವ. ಎಸ್ ಸ್ನೇಹಿತರೆ, ಪ್ರಸ್ತುತ ಸಿದ್ದರಾಮಯ್ಯರ ಸಂಪುಟದಲ್ಲಿ ಪೌರಾಡಳಿತ ಖಾತೆಯನ್ನು ನಿರ್ವಹಿಸಿರ್ತಕ್ಕಂತಹ ರಹೀಂ ಖಾನ್ ಅವರನ್ನು ಕೂಡ ತೆಗೆದುಹಾಕಲಾಗಿದೆ, ಸಚಿವ ಸಂಪುಟದಿಂದ ಕೈ ಬಿಡಲಾಗುತ್ತೆ. ಇವರು ಕೂಡ ಇನ್ಯಾಕ್ಟಿವ್ ಸಚಿವರು, ನಿಷ್ಕ್ರಿಯ ಸಚಿವರ ಪಟ್ಟಿಯಲ್ಲಿ ಕಾಣಸಿಗ್ತಾ ಇದ್ದಾರೆ. ಯಾವುದೇ ರೀತಿಯಾದಂತಹ ಆಕ್ಟಿವ್ ಇಲ್ಲ, ಯಾವುದೇ ರೀತಿಯಾದಂತಹ ಕಾರ್ಯನಿರ್ವಹಣೆ ಇಲ್ಲ ಇವರ ಒಂದು ಇವರ ಒಂದು ಸಚಿವ ಖಾತೆಯಲ್ಲಿ ಅನ್ನುವಂಥದ್ದು ನಾವು ಗಮನಿಸ್ಬೋದಾಗುತ್ತೆ ಸ್ನೇಹಿತರೆ. ಮಾತೇ ಆಡಲ್ಲ ಅನ್ನುವಂಥದ್ದು ಇವರ ಮೇಲಿರ್ತಕ್ಕಂಥ ದೊಡ್ಡ ಆಪಾದನೆ. ಇನ್ನು ಸ್ನೇಹಿತರೆ, ಸಂಪುಟದಿಂದ ಕೈ ಬಿಡಲಾಗ್ತಾ ಇರ್ತಕ್ಕಂಥ ಮತ್ತೊಂದು ಹೆಸರು ಲಕ್ಷ್ಮೀ ಹೆಬ್ಬಾಳ್ಕರ್. ಆ್ಯಕ್ಚುಲಿ ಹೆಸರನ್ನ ಪರಿಗಣನೆಗೆ ತೆಗೆದುಕೊಳ್ಬೇಕೋ ಬೇಡ ಅನ್ನುವಂಥದ್ದು ಗೊತ್ತಿಲ್ಲ. ಯಾಕಂದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಆ್ಯಕ್ಚುಲಿ ನಾವು ಗಮನಿಸಿದಾಗ ತುಂಬ ಆ್ಯಕ್ಟಿವ್ ಆಗಿದ್ದಾರೆ. ತಮ್ಮ ಇಲಾಖೆಗೆ ಸಂಬಂಧಪಟ್ಟಾಗೆ ಮೇ ಬ್ಯಾಕ್ ಟು ಬ್ಯಾಕ್ ಸಭೆಗಳನ್ನ ಮಾಡ್ತಿರ್ಬೋದು ಮತ್ತು ಇಲಾಖೆಯ ಕಾರ್ಯವೈಖರಿಯನ್ನು ಕೂಡ ಮಾನಿಟರ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಬಟ್ ಇವರ ಹೆಸರು ಏನಕ್ಕೆ ಕೇಳಿ ಬರ್ತಾ ಇದೆ ಅನ್ನುವಂಥದ್ದು ಗೊತ್ತಿಲ್ಲ. ರಾಜಕೀಯ ಪಡಸಾಲೆಯಲ್ಲಿ, ಕಾಂಗ್ರೆಸ್ನ ರಾಜಕೀಯ ಪಡಸಾಲೆ ಇವರ ಹೆಸರು ಕೂಡ ಕೇಳಿ ಬರ್ತಾ ಇದೆ ಅನ್ನುವಂಥದ್ದು. ಲಕ್ಷ್ಮೀ ಹೆಬ್ಬಾಳ್ಕರ್ ಮಹಿಳಾ ಮತ್ತು ಮಕ್ಕಳ ಇಲಾಖೆ ಸಚಿವೆಯಾಗಿರುವಂಥ ಲಕ್ಷ್ಮೀ ಹೆಬ್ಬಾಳ್ಕರ್, ಅದರಲ್ಲೂ ಕೂಡ ಕರ್ನಾಟಕ ಸರ್ಕಾರದ ಐದು ಗ್ಯಾರಂಟಿಗಳಿಗೆ ಸಂಬಂಧಪಟ್ಟ ಹಾಗೆ, ಅದರಲ್ಲೂ ಕೂಡ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಾಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಇಲಾಖೆಯಲ್ಲಿ ಈ ಒಂದು ಈ ಒಂದು ಯೋಜನೆ ಬರುತ್ತೆ ಅನ್ನುವಂಥದ್ದು. ಸೊ ಎಲ್ಲೋ ಒಂದು ರೀತಿ ಗೃಹಲಕ್ಷ್ಮಿ ಯೋಜನೆಯ ಏನು ಹಣ ಅನ್ನುವಂಥದ್ದು ಪ್ರಾಪರಾಗಿ ಮಹಿಳೆಯರ ಒಂದು ಕೈಗೆ ಸೇರ್ತಾ ಇಲ್ಲ ಆನ್ ಟೈಮ್ ಅನ್ನುವಂತಹ ಒಂದು ಕ ಕೂಗು ಕೇಳಿ ಬರ್ತಾ ಇದೆ. ಸೊ ಇದಕ್ಕೆ ಸಂಬಂಧಪಟ್ಟಾಗೆ ಸಚಿವೆಯ ಕಾರ್ಯವೈಖರಿ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅನ್ನುವಂಥದ್ದು ಕಾಂಗ್ರೆಸ್ನ ವಲಯದಲ್ಲಿ ಕೇಳಿ ಬರ್ತಾ ಇರ್ತಕ್ಕಂಥ ಮಾತು, ಮತ್ತು ರಾಜಕೀಯ ವಲಯದಲ್ಲಿ ಇರ್ಬೋದು ಮತ್ತು ಸಾರ್ವಜನಿಕ ವಲಯದಲ್ಲೂ ಕೂಡ ಕೇಳಿ ಬರ್ತಕ್ಕಂಥ ಮಾತು ಅನ್ನುವಂಥದ್ದು. ಇನ್ನು ಸಂಪುಟದಿಂದ ಕೈ ಬಿಡಲಾಗುವಂಥ ಮತ್ತೊಬ್ಬ ಸಚಿವರು ಯಾರಪ್ಪ ಅಂದ್ರೆ ಶಿವಾನಂದ ಪಾಟೀಲ್, ಕೃಷಿ ಮಾರುಕಟ್ಟೆ ಸಚಿವ. ಇವರು ಕೂಡ ನಿಷ್ಕ್ರಿಯ ಸಚಿವರ ಪಟ್ಟಿಯಲ್ಲಿದ್ದಾರೆ ಶಿವಾನಂದ್ ಪಾಟೀಲ್ ಅನ್ನುವಂಥದ್ದು. ಸೊ ಈ ಮುಖಾಂತರ ಶಿವಾನಂದ್ ಪಾಟೀಲ್ ಅವರನ್ನು ಕೂಡ ಸಂಪುಟದಿಂದ ಕೈ ಬಿಡಲಾಗುತ್ತೆ ಅನ್ನುವಂಥದ್ದು. ಇನ್ನು ಸಂಪುಟದಿಂದ ಕೈ ಬಿಡಲಾಗ್ತಿರುವಂತಹ ಮತ್ತೊಬ್ಬ ಸಚಿವರು ಯಾರಪ್ಪ ಅಂತಂದ್ರೆ ಎನ್ ಚೆಲುವರಾಯಸ್ವಾಮಿ ಅವರು ಅನ್ನುವಂಥದ್ದು. ಸೊ ಎನ್ ಚೆಲುವರಾಯಸ್ವಾಮಿ ಅವರನ್ನು ಕೂಡ ಸಂಪುಟದಿಂದ ಕೆಳಕ್ಕೆ ಕೈ ಬಿಡಲಾಗ್ತಿದೆ. ನಾಗಮಂಗಲ ಶಾ ನಾಗಮಂಗಲ ಶಾಸಕರಾಗಿರುವಂತಹ ಎನ್ ಚೆಲುವರಾಯಸ್ವಾಮಿ ಅವರ ಕೃಷಿ ಖಾತೆಯನ್ನು ಕೂಡ ಸರಿಯಾಗಿ ಹ್ಯಾಂಡಲ್ ಮಾಡ್ತಿಲ್ಲ. ರಸ ಬೀಜ ರಸಗೊಬ್ಬರಗಳು ಸರಿಯಾಗಿ ಪ್ರಾಪರಾಗಿ ಸರಿ ಸರಿಯಾಗಿ ಸಿಗ್ತಾ ಇಲ್ಲ ರಾಜ್ಯದಲ್ಲಿ ಅನ್ನುವಂತಹ ಕೂಗು ಕೇಳಿ ಬರ್ತಾ ಇತ್ತು. ಸೊ ಇವರ ಕಾರ್ಯವೈಖರಿಯನ್ನು ಕೂಡ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅನ್ನುವಂಥದ್ದು ಹೇಳ್ಬೋದಾಗುತ್ತೆ ಸ್ನೇಹಿತರೆ. ಇನ್ನು ಇಷ್ಟು ಇಷ್ಟು ಇಷ್ಟ ತನಕ ನಾ ಹೇಳಿದ್ದು ಸಂಚ ಸಚಿವ ಸಂಪುಟದಿಂದ ಕೈ ಬಿಡಲಾಗ್ತಿರುವಂತಹ ಸಚಿವರ ಹೆಸರುಗಳು. ಬಟ್ ಇವಾಗ ಯಾರನ್ನ ಸಚಿವ ಸಂಪುಟಕ್ಕೆ ಸೇರಿಸ್ಕೊಳ್ಳಾಗುತ್ತೆ ಅನ್ನುವಂಥದ್ದನ್ನು ನೋಡ್ತಾ ಹೋಗೋಣ. ಸೊ ಮೊಟ್ಟ ಮೊದಲನೇ ಹೆಸರು ಬಿ ಕೆ ಹರಿಪ್ರಸಾದ್ ಪ್ರಸಾದ್ ಅವರು, ಪರಿಷತ್ ಕೋಟದಿಂದ ಇವರನ್ನು ತೆಗೆದುಕೊಳ್ಳಾಗ್ತಾ ಇದೆ ಸ್ನೇಹಿತರೆ. ಸೊ ಬಿ ಕೆ ಹರಿಪ್ರಸಾದ್ ಅವರು ಕ ಅದರಲ್ಲೂ ಕೂಡ ಸಿದ್ದರಾಮಯ್ಯನವರ ರಾಜಕೀಯ ವಿರೋಧಿ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರದು. ಬಟ್ ಇತ್ತೀಚಿನ ದಿನಗಳು ಎರಡು ಮೂರು ತಿಂಗಳಲ್ಲಿ ಅವರು ಸಿದ್ದರಾಮಯ್ಯನವರ ಪರವಾಗಿ ನಿಂತಿದ್ದಾರೆ, ಸಿದ್ದರಾಮಯ್ಯನವ್ರಿಗೆ ಬ್ಯಾಕ್ ಬೋನ್ ಆಗಿ ನಿಂತಿದ್ದಾರೆ. ಸೊ ಈ ಮುಖಾಂತರ ಅವರು ಕೂಡ ಆಕಾಂಕ್ಷಿಯಾಗಿದ್ದಾರೆ. ಸಚಿವ ಸಂಪುಟಕ್ಕೆ ತೆಗೆದುಕೊಳ್ಳೇಬೇಕಾಗಿರುವಂತಹ ಪರಿಸ್ಥಿತಿ ಸಿದ್ದರಾಮಯ್ಯನವರಿಗೆ ಒದಗಿ ಬಂದಿದೆ ಅನ್ನುವಂಥದ್ದು ನೋಡ್ಬೋದಾಗುತ್ತೆ. ಇನ್ನು ಎರಡನೇ ಹೆಸರು ಏನಪ್ಪ ಅಂತಂದರೆ ವಿನಯ್ ಕುಲಕರ್ಣಿ ಅವರು. ಸೊ ವಿನಯ್ ಕುಲಕರ್ಣಿ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಪ್ರಸ್ತುತ ಇವರು ಜೈಲಿನಲ್ಲಿದ್ದರೂ ಕೂಡ ಇವರನ್ನು ಕೂಡ ಪರಿಗಣನೆಗೆ ತೆಗೆದುಕೊಳ್ಳಾಗ್ತಾ ಇದೆ ಸಚಿವ ಸಂಪುಟದ ಒಂದು ಸೇರ್ಪಡೆಗೆ ಅನ್ನುವಂಥದ್ದನ್ನ ನೋಡ್ತಾ ಹೋಗ್ಬೋದಾಗುತ್ತೆ. ಅದರಲ್ಲೂ ಕೂಡ ಮೂರನೇ ಹೆಸರು ಯಾವುದಪ್ಪ ಅಂದರೆ ಅನಿಲ್ ಚಿಕ್ಕಮಾದವರು, ಹೆಗ್ಗಡ ದೇವನಕೋಟೆಯ ಶಾಸಕರಾಗಿರುವಂತಹ ಅನಿಲ್ ಚಿಕ್ಕಮಾದವರು ಕೂಡ ಸಚಿವ ಸಂಪುಟಕ್ಕೆ ಸೇರ್ಪಡೆಯಾಗುವಂತಹ ಭಾಗ್ಯ ಇದೆ ಅನ್ನುವಂಥದ್ದು ರಾಜಕೀಯ ಪಾಠಶಾಲೆಯಲ್ಲಿ ಕೇಳಿ ಬರ್ತಾ ಇರ್ತಕ್ಕಂತಹ ಮಾತಾಗಿದೆ ಸ್ನೇಹಿತರೆ. ಇನ್ನು ಮುಂದೆ ಆಳಂದ ಶಾಸಕ ಆಳಂದ ಶಾಸಕ ಬಿ ಆರ್ ಪಾಟೀಲ್ ಅವರು ಕೂಡ ಶಾಸಕ ಸಚಿವ ಸಂಪುಟಕ್ಕೆ ಸೇರ್ಪಡೆಯಾಗುವಂಥ ಶಾಸ ಒಂದು ಅವಕಾಶ ಇದೆ ಅನ್ನುವಂಥದ್ದು. ಅದರಲ್ಲೂ ಕೂಡ ರಾಹುಲ್ ಗಾಂಧಿ ಅವರೇನು ಮತಗಳ್ಳತನಕ್ಕೆ ಸಂಬಂಧಪಟ್ಟಾಗ ಏನು ಸ್ಫೋಟಕ ಮಾಹಿತಿಯನ್ನು ಕೊಟ್ಟಿದ್ರು. ಅದರಲ್ಲೂ ಕೂಡ ಆಳಂದ ಕ್ಷೇತ್ರದಲ್ಲೂ ಕೂಡ ಆರು ಸಾವಿರ ಮತದಾರರ ಹೆಸರುಗಳು ಡಿಲೀಟ್ ಆಗಿದೆ ಅನ್ನುವಂತಹ ಒಂದು ಬಲವಾದ ಆಪಾದನೆಯನ್ನು ಮಾಡಿದರು. ಸೊ ಆಳಂದ ಶಾಸಕರು ಬಿ ಆರ್ ಪಾಟೀಲ್ ಅವರನ್ನು ಕೂಡ ಸಚಿವ ಸಂಪುಟಕ್ಕೆ ಸೇರ್ಪಡೆಗೊಳಿಸುವ ಎಲ್ಲ ಸಾಧ್ಯತೆಗಳಿದೆ ಎನ್ನುವ ಎನ್ನುವಂತಹ ಮಾಹಿತಿ ಕೇಳಿ ಬರ್ತಾ ಇದೆ. ಇನ್ನು ವಿಜಯಾನಂದ ಕಾಶಪ್ಪನವರು, ಹುನಗುಂದ ಶಾಸಕರಾಗಿರುವಂತಹ ವಿಜಯಾನಂದ ಕಾಶಪ್ಪನವರು ಲಿಂಗಾಯತ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಪ್ರಬಲ ನಾಯಕರು ಅಂತ ಹೇಳಿ ಗುರುತಿಸ್ಕೊಂಡಿರ್ತಕ್ಕಂತಹ ವಿಜಯಾನಂದ ಕಾಶಪ್ಪನವರು ಕೂಡ ಸಿದ್ದರಾಮಯ್ಯವರ ಸಚಿವ ಸಂಪುಟದಲ್ಲಿ ಅವಕಾಶ ಇದೆ ಅಂತ ಹೇಳಲಾಗ್ತಾ ಇದೆ. ನೋಡ್ಬೇದ ನೋಡಬೇಕಾಗುತ್ತೆ ಸ್ನೇಹಿತರೆ ಕಾದು ಅನ್ನುವಂಥದ್ದು. ಇನ್ನು ಬಿ ಕೆ ಸಂಗಮೇಶ್, ಭದ್ರಾವತಿ ಶಾಸಕ, ನಾಲ್ಕು ಬಾರಿ ಭದ್ರಾವತಿ ಕ್ಷೇತ್ರವನ್ನು ಪ್ರತಿನಿಧಿಸಿರುವಂತಹ ಬಿ ಕೆ ಸಂಗಮೇಶ್ ಅವರು ಕೂಡ ಸಿದ್ದರಾಮಯ್ಯನವರ ಸಚಿವ ಸಂಪುಟದಲ್ಲಿ ಸಚಿವರಾಗುವಂಥ ಯೋಗ ಕಲ್ಪಿಸ್ಕೊಡ್ಲಾಗ್ತಾ ಇದೆ ಅನ್ನುವಂಥದ್ದು ಹೇಳಲಾಗ್ತಾ ಇದೆ. ಸೊ ನೋಡಬೇಕಾಗುತ್ತೆ ಸ್ನೇಹಿತರೆ ನೋಡಬೇಕಾಗುತ್ತೆ ಸ್ನೇಹಿತರೆ ಈ ಸಚಿವರನ್ನು ಕೈ ಬಿಡಲಾಗುತ್ತಾ ಅಥವಾ ನಾ ಹೇಳಿರ್ತಕ್ಕಂತಹ ಶಾಸಕರನ್ನೇ ಸೇರ್ಪಡೆಗೊಳಿಸ್ಕೊಳ್ತಾರಾ? ಇದು ರಾಜಕೀಯ ಪಡಸಾಲೆಯಲ್ಲಿ ಕೇಳಿ ಬರ್ತಾ ಇರ್ತಕ್ಕಂತಹ ಮಾತು. ಕಾದೋಡ್ಬೇಕಾಗುತ್ತೆ ಸ್ನೇಹಿತರೆ. ಸಚಿವ ಸಂಪುಟಕ್ಕೆ ಸಂಬಂಧಪಟ್ಟಾಗೆ ಸಿದ್ದರಾಮಯ್ಯನವರು ಯಾರ ಯಾರ ಹೆಸರುಗಳನ್ನ ಪರಿಗಣನೆಗೆ ತಗೊಳ್ತಾರೆ, ಯಾವ ಯಾವ ನಿಷ್ಕ್ರಿಯ ಸಚಿವರನ್ನ ಕೈ ಬಿಡ್ತಾರೆ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗುತ್ತೆ ಸ್ನೇಹಿತರೆ. ಸೊ ಇದಾಗಿತ್ತು ಸ್ನೇಹಿತರೆ ಈ ಒಂದು ಇವತ್ತಿನ ವಿಶೇಷ. ಸೊ ನಾನು ಕೊಡ್ತಾ ಇರ್ತಕ್ಕಂತಹ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಯಾರೆಲ್ಲ ಈ ವಿಡಿಯೋ ನೋಡಿದ್ರೆ ಅವ್ರಿಗೆ ಧನ್ಯವಾದಗಳು. Thank you so much ವೀಕ್ಷಕರೇ.